ನಾವು ಏನಪ್ಪ, ನಾನು ಹೇಳೋದು ರಿಪೀಟ್ ಮಾಡಿ. ನಾವು ರೇವಗ್ಗಿ ಗ್ರಾಮಸ್ಥರು ಮುಂದಿನ ಯಾವುದೇ ಚುನಾವಣೆಯಲ್ಲಿ ಹಣಕ್ಕೆ, ಹೆಂಡಕ್ಕೆ ನಮ್ಮ ಮತಗಳನ್ನು ಮಾರಿಕೊಳ್ಳುವುದಿಲ್ಲ. ಜಾತಿ, ಕೋಮು ಇತ್ಯಾದಿಗಳನ್ನು ನೋಡಿಕೊಂಡು ಭ್ರಷ್ಟನಿಗೆ, ನೀಚನಿಗೆ, ದುಷ್ಟನಿಗೆ ಮತ ಕೊಡುವುದಿಲ್ಲ. ನಾವು ಪ್ರಾಮಾಣಿಕವಾಗಿ ಒಳ್ಳೆಯ ಕೆಲಸ ಮಾಡುವ ಪ್ರಾಮಾಣಿಕ ವ್ಯಕ್ತಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತೇವೆ. ಭಾರತದ ಪ್ರಜೆಗಳಾದ ನಾವು ಜವಾಬ್ದಾರಿಯುತವಾಗಿ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಟ್ಟುತ್ತೇವೆ. ಬಸವಣ್ಣನ ಕಲ್ಯಾಣ ಕರ್ನಾಟಕ ಕುವೆಂಪುರವರ ಸರ್ವೋದಯ ಕರ್ನಾಟಕ ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಭ್ರಷ್ಟರೇ,
ನಿರ್ಮಿಸೋಣ. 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 ಪವಿತ್ರ ರಾಜಕಾರಣವನ್ನು ಬಿಟ್ಟು ತೊಲಗಿ.
ನಾಡ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕೆಆರ್ಎಸ್ ಪಾರ್ಟಿಗೆ ಇಷ್ಟನ್ನು ಹೇಳ್ತಾ, ಮಳೆ ಬರ್ತಾ ಇದೆ, ಮುಂದಕ್ಕೆ ಯಾರೇ ಆಗಲಿ.
ಜೈ. ಜೈ.